ಸಂಸತ್ನಲ್ಲಿ ಪ್ರಧಾನಿ ಮೋದಿ ಭಾಷಣಕ್ಕೆ ನಿಂತರೆ ಮೊದಲೆಲ್ಲ ವಿಪಕ್ಷದವರು ಸಾಮಾನ್ಯವಾಗಿ ಮೌನವಾಗಿರ್ತಾ ಇದ್ರು ಇಲ್ಲಾಂದರೆ ಕಲಾಪದಿಂದ ಎದ್ದು ಹೊರಗಡೆ ಹೋಗ್ತಾ ಇದ್ರು ಅಥವಾ ಅವರನ್ನು ಹೊರಗೆ ಹಾಕಿರುವಂತಹ ಪ್ರಸಂಗವು ಕೂಡ ನಡೆದಿತ್ತು ಆದರೆ ಇವತ್ತು ಹಾಗಾಗಲಿಲ್ಲ ನಿನ್ನೆ ರಾಹುಲ್ ಸಿಡಿಸಿದ ಸಿಡಿಲಿಗೆ ಇವತ್ತು ಪ್ರಧಾನಿ ಮೋದಿ ಗುಡುಗೋದಿಕ್ಕೆ ಶುರು ಮಾಡಿದರು ಆದರೆ ವಿರೋಧ ಪಕ್ಷಗಳು ಒಂದು ಕ್ಷಣವೂ ಕೂಡ ಸುಮ್ಮನಿರದೆ ಘೋಷಣೆಯನ್ನು ಮೊಳಗಿಸಿದರು ಆದರೂ ಪ್ರಧಾನಮಂತ್ರಿ ಮೋದಿ ಅವರು ಹಿಂದುತ್ವ ಸೇನೆ ದೇಶ ಹಗರಣ ಜಾತಿ ಸಂಘರ್ಷವನ್ನ ಕೆಣಕಿ ರಾಹುಲ್ ಮಾತುಗಳಿಗೆ ಒಂದೊಂದಾಗಿ ತಿರುಗೇಟು ಕೊಟ್ಟಿದ್ದಾರೆ ಅಷ್ಟೇ ಅಲ್ಲ ರಾಹುಲ್ ಗಾಂಧಿಯನ್ನ ಬಾಲಕ ಬುದ್ಧಿಯವರು ಅಂತ ಹೇಳೋದ್ರ ಮೂಲಕವಾಗಿ ಹೆಸರು ಹೇಳದೇನೆ ಟೀಕಾ ಪ್ರಹಾರವನ್ನು ಕೂಡ ಮೋದಿ ಮಾಡಿದ್ರು ಯಾವ ಸ್ವರೂಪದಲ್ಲಿ ಇವತ್ತಿನ ಮಾತಿನ ಅಬ್ಬರ ಇತ್ತು ಮತ್ತು ರಾಹುಲ್ ಆರೋಪಗಳಿಗೆ ಯಾವ ಸ್ವರೂಪದ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ವರದಿ ನಿಮಗೆ ತೋರಿಸ್ತೀನಿ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ನಿನ್ನೆ ರಾಹುಲ್ ಗಾಂಧಿ ವಾಗ್ದಾಳಿ ಮಾಡಿದ್ರು ಎರಡು ಗಂಟೆಗಳ ಸುದೀರ್ಘ ಭಾಷಣದ ಮೂಲಕ ಬಿ ಜೆ ಪ್ರಧಾನಿ ಮೋದಿಯನ್ನು ರಾಹುಲ್ ಕೆಣಕಿದ್ರು ಇವತ್ತು ರಾಹುಲ್ ಗಾಂಧಿಗೆ ಪ್ರಧಾನಿ ಮೋದಿ ಕೂಡ ಅಷ್ಟೇ ಠಕ್ಕರ್ ಕೊಟ್ರು ರಾಹುಲ್ ಎರಡು ಗಂಟೆ ಭಾಷಣ ಮಾಡಿದ್ರೆ ಮೋದಿ ಅದನ್ನು ಮೀರಿಸಿದ್ರು ಆದರೆ ಮೋದಿ ಮಾತಿನುದ್ದಕ್ಕೂ ಪ್ರತಿಪಕ್ಷಗಳು ನೀಟ್ ಹಗರಣ ಮಣಿಪುರ ಪ್ರಕರಣದ ಬಗ್ಗೆ ಮಾತಾಡಿಯಂತ ಗಲಾಟೆ ಎಬ್ಬಿಸಿದ್ರು ಘೋಷಣೆಗಳನ್ನು ಮೊಳಗಿಸಿದ್ರು यादुक को बग्गद मोदी कोनेगे हेडफोन अकोंडो वाग्दाली शुरू मारिद नय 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 नरेंद्र मोदी जी पूरा हिंदू समाज नहीं है बीजेपी पूरा हिंदू समाज नहीं है आरएसएस पूरा हिंदू समाज नहीं है आदरणीय सभापति जी गंभीर बात है कि आज हिंदुओं पर झूठा आरोप लगाने की साजिश हो रही है गंभीर षडयंत्र हो रहा है ये कहा गया हिंदू हिंसक होते हैं ये है आपके संस्कार यह आपका चरित्र ये है आपकी सोच ये है आपकी नफरत इस देश के हिंदुओं के साथ राहुल गांधी बेचे पदे पदे बालक बुद्धि प्रधानमंत्री मोदी के इष्टन आगे राहुल गांधी केज्रीवा के और आपको गुजरात में हराएंगे इस बार आप लिख के ले लो लिख के ले लो आपको ऑपोजिशन इंडिया गठबंधन गुजरात में हराने जा रहा है एक किस्सा याद आता है 99 नाइन मार्क्स लेकर एक बालक गमंड में घूम रहा था और देश सबको दिखाता था देखो कितने ज्यादा मार्क्स आए हैं तो लोग भी जब 99 नाइन सुनते थे तो थावाजी देते थे बहुत उसको हौसला बुलंद करते थे तो फिर उनके टीचर आए कि भैया किस बात की मिठाई बांट रहे हो ये सौ में से नाइन्टी नाइन नहीं लाया ये तो फाइव हंड्रेड फोर्टी थ्री में से लाया है अब उस बालक बुद्धि को कौन समझाए कि तुमने फेल होने का

of aggression on Dalits, minorities, tribals, was crushed, violently crushed. People were put in jail, people were threatened, and I myself was attacked. शेर, शेर। शेर। फेरी के मामले में जमानत पर बाहर है ये ओबीसी वर्ग के लोगों को चोर बताने के मामले में सजा पा चुके हैं इनको देश सर्वोच्च अदालत पर गैर जिम्मेदाराना बयान देने के बाद माफी मांगनी पड़ी है इन पर महान स्वतंत्र सेनानी वीर सावरकर जैसे महान व्यक्तित्व का अपमान करने का मुकदमा है राहुल गांधी कण्डूडदू मोदी राहुल गेली तबिक्ली किचाईस प्रधानी मोदी आदरणीय सभापति जी बालक बुद्धि में ना बोलने का ठिकाना होता है और न ही बालक बुद्धि में व्यवहार का कोई ठिकाना होता है और जब ये बालक बुद्धि पूरी तरह सवार हो जाती है तो सदन में भी किसी के गले पड़ जाते हैं ये बालक बुद्धि अपनी सीमाएं खो देती है तो सदन के अंदर बैठ के आंखें मारते हैं मारते हैं। इनकी सच्चाई ಸಭಾಪತಿಜಿ ಸಮ ಇಷ್ಟೆಲ್ಲದರ ಮಧ್ಯೆ ನಿನ್ನೆ ರಾಹುಲ್ ಗಾಂಧಿ ಕಲಾಪದಲ್ಲಿ ಮಾಡಿದ್ದ ಭಾಷಣವನ್ನ ಕಡತದಿಂದ ತೆಗೆಯಲಾಗಿದೆ ಇದನ್ನು ಖಂಡಿಸಿ ಇವತ್ತು ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಕಾಂಗ್ರೆಸ್ನವರು ಪತ್ರ ಬರೆದು ಕಡತದಿಂದ ತೆಗೆಯದಂತೆ ಆಗ್ರಹಿಸಿದ್ದಾರೆ ಇನ್ನೂ ರಾಹುಲ್ ಗಾಂಧಿ ಪ್ರಧಾನಿ ಮೋದಿಯವರಿಗೂ ಪತ್ರ ಬರೆದಿದ್ದಾರೆ ಆತ್ಮೀಯ ಪ್ರಧಾನಮಂತ್ರಿಗಳೇ ನಾಳೆ ನೀಟ್ ಕುರಿತು ಸಂಸತ್ತಿನಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಡಿ ಇಪ್ಪತ್ನಾಲ್ಕು ಲಕ್ಷ ನೀಟ್ ಆಕಾಂಕ್ಷಿಗಳ ಹಿತಾಸಕ್ತಿ ಕಾಪಾಡಲು ಸಹಕರಿಸಿ ನೀವು ಈ ಚರ್ಚೆಯನ್ನು ಮುನ್ನಡೆಸಿ ಅಂತ ಪತ್ರ ಬರೆದಿದ್ದಾರೆ ಏನೇ ಆಗಲಿ ಸಂಸತ್ನಲ್ಲಿ ನಿನ್ನೆ ರಾಹುಲ್ ಗಾಂಧಿ ಒಂದೊಂದು ಮಾತಿನ ಬಾಣಕ್ಕೂ ಮೋದಿ ತಿರುಗೇಟು ಕೊಡಲು ಪ್ರಯತ್ನ ಮಾಡಿದರು ಆದರೆ ವಿಪಕ್ಷಗಳು ಮೋದಿ ಭಾಷಣದುದ್ದಕ್ಕೂ ನೀಟ ತನಿಖೆಗೆ ಆಗ್ರಹಿಸಿ ಗಲಾಟೆ ಎಬ್ಬಿಸಿ ಅಡ್ಡಿಪಡಿಸಿದ್ರು ಒಂದು ಹಂತದಲ್ಲಿ ಸ್ಪೀಕರ್ ಓಂ ಬಿರ್ಲಾ ಸಿಟ್ಟಾದ ಪ್ರಸಂಗನೂ ನಡೆದುಹೋಯಿತು ಬ್ಯೂರೋ ರಿಪೋರ್ಟ್ ನ್ಯೂಸ್ ಐಟೀನ್ ಹೀಗೆ ಒಂದು ಕಡೆಯಲ್ಲಿ ಪ್ರಧಾನಮಂತ್ರಿಯವರು ಇವತ್ತು ವಿಪಕ್ಷ ನಾಯಕ ರಾಹುಲ್ ಗಾಂಧಿಯ ಮಾತಿಗೆ ಉತ್ತರವನ್ನ ಬಹಳ ಸುದೀರ್ಘವಾಗಿ ಮತ್ತು ಬಹಳ ತೀವ್ರವಾಗಿ ಕೊಟ್ಟಿದ್ರೆ ಮತ್ತೊಂದು ಕಡೆಯಲ್ಲಿ ವಿರೋಧ ಪಕ್ಷದ ಬೇರೆ ಬೇರೆ ಸಂಸದರು ಕೂಡ ಯಾವ ಸ್ವರೂಪದಲ್ಲಿ ಸರ್ಕಾರದ ವಿರುದ್ಧ ಮುಗಿಬಿದ್ರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಲೋಕಸಭೆ ಕಲಾಪದಲ್ಲಿ ಇವತ್ತು ಮೋದಿ ಅರವತ್ತು ವರ್ಷಗಳ ಕಾಂಗ್ರೆಸ್ ಆಡಳಿತದ ವಿರುದ್ಧ ಗುಡುಗಿದ್ರು ಇನ್ನೊಂದು ಕಡೆ ಮೋದಿ ಸರ್ಕಾರದ ಹತ್ತು ವರ್ಷದ ಆಡಳಿತವನ್ನ ಟಾರ್ಗೆಟ್ ಮಾಡಿ ಪ್ರತಿಪಕ್ಷದವರು ಸಿಟ್ಟು ಹೊರಹಾಕಿದ್ರು ಒಂದು ವರ್ಷದಿಂದ ಹೊತ್ತಿ ಉರಿದ ಮಣಿಪುರ ಗಲಾಟೆ ವಿಷಯ ಹಿಂದೂಗಳು ಅಂತ ಹೇಳಿಕೊಳ್ಳೋ ಬಿಜೆಪಿಯವರಿಗೆ ನಾವು ಪೇಟೆಂಟ್ ಕೊಟ್ಟಿಲ್ಲ ಅನ್ನೋದು ಬಿಜೆಪಿಗೆ ಅಯೋಧ್ಯೆಯಲ್ಲಾದ ಸೋಲು ರಾಹುಲ್ ಗಾಂಧಿ ವಯನಾಡಲ್ಲೂ ಸೋಲ್ತಾರಿ ಅನ್ನೋ ಮೋದಿಯವರ ಹೇಳಿಕೆ ಇಡಿ ಸಿಬಿಐ ಐಟಿ ಲೀಕ್ ವಿಷಯಗಳನ್ನು ಹಿಡಿದು ವಾಗ್ದಾಳಿ ಮಾಡಿದ್ರು Manipur Himsachara Prastapisi, Modi Sarkar Target. To the absence of Manipur in the President's address, you must realize that more than 60,000 people are languishing in relief Camp in wretched conditions for the last one year. If anybody is read partition of this subcontinent, which I have done, I was associated with a research project we have interviewed more than 1500 survivors of partition of 1947 and you are witnessing the same thing people are living in a wretched conditions that i cannot even mention here ayodhya Ali, bjp solige ayodhya ki jeet bharat ke paripak ki हम अयोध्या से लाए हैं उनके प्रेम का पैगाम हम अयोध्या से लाए हैं उनके प्रेम का पैगाम जो सच्चे मन से करते हैं सबका कल्याण वायनाडु अमेठी रायबरेली बरेली विषय केसीवी। मोदी जी ट्रोल इन पब्लिक मीटिंग केरला राहुल गांधी इज़ गोइंग टू लूज इन वायनाड दैट इज इज गोइंग टू आई नाउ सर, राहुल गांधी वन इन वायनाड एंड रायबरेली अबाउट फोर लाख वोट्स, मोर देन डबल टू द प्राइम मिनिस्टर मेजोरिटी एंड ऑल्सो ही टोल्ड आफ्टर अमेटी ही विल लूज वायनाड भया गोंदला मोदी अवर अस्त्र गोगोई प्रधानमंत्री मोदी जी के पास दो ही अस्त्र है एक भय है और भ्रम है भय वो दिखाते हैं इनकम टैक्स ईडी और सीबीआई के साथ लेकिन देशवासियों ने इस बार कह दिया है कि हम इनकम टैक्स ईडी और सीबीआई से डरते नहीं हैं और दूसरा जो उनका अस्त्र है वो भ्रम का वो हमने प्रचार में भी देखा बांसवाड़ा में उन्होंने क्या कहा बांसकाठा में उन्होंने क्या कहा और जिस प्रकार से प्रधानमंत्री मोदी जी के भ्रम को देशवासियों ने लोकसभा चुनाव में नकारा उसी तरीके से आज भी आप राहुल गांधी जी के भाषण पर जो भ्रम फैलाने का कोशिश कर रहे हैं उस कोशिश को भी देशवासी नकारेंगे इसीलिए मैं देश का नजारा पिछले दस साल में नहीं देखा कि नेता प्रतिपक्ष बोल रहा है विपक्ष बोल रहा है और गृह मंत्री उठ के बोल रहे हैं कि हमें संरक्षण दो हमें संरक्षण दो हमें संरक्षण दो नाल बिंद्रं व्य बनर्जी खेल शुरू हो गया था सर खेला हो शुरू खेल तो बहुत सा खेल है सर चू कि चार सौ में कितना हुआ दो सौ चालीस वो गेम में भी हारा गया राज्यसभा सभा मणिपुरा आर एस एस मुख्यस्थर बगे खरगे प्रस्ताव मोहन भागवत मैं कह रहा हूं। बोल रहे कि मणिपुर पे इन्होंने मोहन भागवत का के हर भाषण मैं नहीं कहा मोहन भागवत ने कहा आप आप ये नहीं मोहन भागवत जी का हर भाषण आप पढ़ लीजिए ज्ञान ही मिलेगा मैं ये देखिए भोज न मैं देखिए अपने जो उनके फाउंडर है ನಿಂತಿರುವ ವಿಪಕ್ಷಗಳ ಅಬ್ಬರ ಸಂಸತ್ ಕಲಾಪದಲ್ಲಿ ಕಡಿಮೆ ಆಗ್ತಿಲ್ಲ ರಾಜ್ಯಸಭೆಯಲ್ಲಿ ಸಭಾಧ್ಯಕ್ಷ ಜಗದೀಪ್ ಧನ್ಕರ್ ಲೋಕಸಭೆಯಲ್ಲಿ ಸಭಾಧ್ಯಕ್ಷರಾದ ಓಂ ಬಿರ್ಲಾ ಅವರ ಕೈಯಲ್ಲೂ ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ ಇದು ಇನ್ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೇ ನಿಗೂಢ ರಿಪೋರ್ಟ್ ನ್ಯೂಸ್ ಕನ್ನಡ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಗರಣ ನಡೆದಿದೆ ನ್ಯೂಸ್ ಏಟೀನ್ ಇದಕ್ಕೆ ಸಂಬಂಧಪಟ್ಟಂತಹ ವರದಿ ಮಾಡ್ತಾ ಇದ್ದಂತೆಯೇ ಒಂದಷ್ಟು ಅಧಿಕಾರಿಗಳನ್ನು ಅಲ್ಲಿಂದ ಈಗ ಎತ್ತಂಗಡಿ ಮಾಡುವಂತಹ ಕೆಲಸಕ್ಕೆ ಸಚಿವರು ಮುಂದಾಗಿದ್ದಾರೆ ಇದರ ನಡುವೆ ಮೂಡಾದಲ್ಲಿ ಆಗಿರುವಂತಹ ಹಗರಣದಲ್ಲಿ ಮುಖ್ಯಮಂತ್ರಿಯವರ ಕುಟುಂಬದ ಹೆಸರು ಕೂಡ ತಳಕು ಹಾಕೊಂಡಿದೆ ರಾಜ್ಯವ್ಯಾಪಿ ಈಗ ಮೈಸೂರು ಮೂಡಾ ಹಗರಣದ್ದೇ ಸದ್ದು ನ್ಯೂಸ್ ಐಟೀನ್ ಮೆಗಾ ಕವರೇಜ್ ಬಳಿಕ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಸಭೆ ಮಾಡಿದ್ದಾಯಿತು ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿ ಸೈಟು ಹಂಚಿಕೆಯನ್ನ ತಡೆ ಹಿಡಿದಿದ್ದಾಯಿತು ಈ ಕಥೆಯಲ್ಲಿಂದು ಭಾರೀ ಟ್ವೆಸ್ಟ್ ಭ್ರಷ್ಟಾಚಾರವನ್ನೇ ಹೊದ್ದು ಮಲಗಿದೆ ಎಂದು ಹೇಳಲಾಗ್ತಿರೋ ಮೂಡಾ ವಿಚಾರವಾಗಿ ಮತ್ತೊಮ್ಮೆ ಕೋಲಾಹಲವಾಗಿದೆ ಈ ವಿವಾದವೀಗ ಸಿಎಂ ಸಿದ್ದರಾಮಯ್ಯ ಕುಟುಂಬದ ಕದ ಬಡಿದಿದೆ ಹೌದು ಹಗರಣದಲ್ಲಿ ಮುಳುಗಿರೋ ಮೂಡ ಸಿಎಂ ಪತ್ನಿ ಪಾರ್ವತಿಯವರಿಗೂ ಬದಲಿ ನಿವೇಶನ ನೀಡಿದೆ ಇದು ಕೂಡ ಅಕ್ರಮವೇ ಅನ್ನೋದು ಸದ್ಯದ ಅತಿ ದೊಡ್ಡ ವಿವಾದ ಹಾಗಿದ್ರೆ ಏನಿದು ಹೊಸ ವಿವಾದ ಅಂತ ನೋಡೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೈಸೂರು ತಾಲೂಕು ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾಲ್ನೂರ ಅರವತ್ನಾಲ್ಕು ವ್ಯಾಪ್ತಿಯ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಭೂಸ್ವಾಧೀನ ಆಯಿತು ಇದು ಸಿದ್ದರಾಮಯ್ಯ ಪತ್ನಿ ಪಾರ್ವತಿಯವರಿಗೆ ತವರು ಮನೆಯಿಂದ ಬಂದಿರೋ ಉಡುಗೊರೆಯಾಗಿತ್ತು ಈ ಸ್ವಾಧೀನಕ್ಕೆ ಪರ್ಯಾಯವಾಗಿ ಸಿದ್ದರಾಮಯ್ಯನವರ ಪತ್ನಿಗೆ ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ನಿವೇಶನ ಮಂಜೂರು ಮಾಡಿಸಿಕೊಳ್ಳಲಾಗಿದೆ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರಾಡಿ ಬದಲಿ ನಿವೇಶನ ನೀಡಿ ಎರಡು ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ನಲ್ಲಿ ಹಿಂದಿನ ಮೂಢ ಆಯುಕ್ತ ನಟೇಶ್ ಆದೇಶ ಮಾಡಿದ್ದಾರೆ ಈ ಪ್ರಕ್ರಿಯೆಯಲ್ಲಿ ನಿಯಮ ಉಲ್ಲಂಘನೆ ಆಗಿದೆ ಅನ್ನೋದು ಆರೋಪ ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ಇಷ್ಟು ಐವತ್ತು ಬದಲಿ ನಿವೇಶನ ನೀಡಬಾರದು ಎಂದು ಸರ್ಕಾರಿ ಆದೇಶವೇ ಇದೆ ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬದಲಿ ನಿವೇಶನ ಕೊಟ್ಟಿದ್ದ್ಯಾಕೆ ಜೊತೆಗೆ ಜಮೀನು ಸ್ವಾಧೀನ ಮಾಡಿಕೊಂಡಿರುವ ಬಡಾವಣೆಯಲ್ಲೇ ಸಾವಿರಾರು ಸೈಟು ಖಾಲಿ ಇದ್ದಾಗ ದೂರದ ವಿಜಯನಗರದಲ್ಲಿ ಬದಲಿ ನಿವೇಶನ ಕೊಟ್ಟಿದ್ಯಾಕೆ ಅನ್ನೋದು ಸದ್ಯದ ಪ್ರಶ್ನೆ ರೆಸೊಲ್ಯೂಷನ್ ರದ್ದಾದ ಮೇಲೆ ಆ ರೆಸೊಲ್ಯೂಷನ್ ಉಲ್ಲೇಖ ಮಾಡಿ ಯಾವ್ಯಾವು ಅಲ್ವತ್ತು ಐವತ್ತು ಐವತ್ತು ಅಲ್ವತ್ತು ಎಲ್ಲ ಸೈಟ್ ಕೊಟ್ಟಿದ್ದೀರಿ ಅಷ್ಟೂ ಎನ್ಕ್ವೈರಿಗಾಗಿ ಇಲ್ಲಿಗಲಾಗಿ ಬೇರೆ ಬೇರೆ ಪ್ರಕರಣಗಳು ಇದಾವಲ್ವಾ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂಥವಕ್ಕೆ ರದ್ದು ಮಾಡಿ ಪ್ರಾಧಿಕಾರದ ವಶಕ್ಕೆಗಳಿವೆ ಈ ಬದಲಿ ಬಡಿದಾಟದ ಬಗ್ಗೆ ಮಾತನಾಡಿರುವ ಸಿದ್ದರಾಮಯ್ಯ ಇದು ಬಿಜೆಪಿ ಸರ್ಕಾರದಲ್ಲೇ ಆಗಿರುವುದು ನಾನು ಅಧಿಕಾರದಲ್ಲಿದ್ದಾಗ ತಗೊಂಡಿಲ್ಲ ಕಾನೂನು ಪ್ರಕಾರ ನಮಗೆ ಫಿಫ್ಟಿ ಟು ಫಿಫ್ಟಿ ಅನುಪಾತದಲ್ಲಿ ಸೈಟ್ ಕೊಟ್ಟಿದ್ದಾರೆ ಎಂದಿದ್ದಾರೆ ನಮ್ಮ ಜಮೀನಿಗೆ ಬೇರೆ ಕಡೆ ಜಮೀನು ಕೊಟ್ಟರು ಇದು ತಪ್ಪಾ ಅಂತ ಮರುಪ್ರಶ್ನೆ ಮಾಡಿದ್ದಾರೆ ನಮಗೆ ಫಿಫ್ಟಿ ಫಿಫ್ಟಿ ಕೊಡಕೆ ಅಂತ ಅವರು ಒಪ್ಕೊಂಡ್ರು ಆಯ್ತು ಕೊಡಿಯಪ್ಪ ಅಷ್ಟೇ ಕೊಡಿ ಅಂತಂದ್ರೆ ನಿಮ್ಗೆ ಏನ್ ನಿಯಮಾವಳಿಗಳು ಇದಾವೆ ಸರ್ಕಾರದ ಏನು ಆದೇಶ ಇದೆ ಅದ್ರ ಪ್ರಕಾರ ಕೊಡಿ ಅಂತ ಬಿಜೆಪಿಯವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಟ್ ಅಕ್ರಮ ಆಗಿದ್ರೆ ಸೂಕ್ತ ಕ್ರಮವಾಗುತ್ತೆ ನನಗೂ ಇದಕ್ಕೂ ಸಂಬಂಧವಿಲ್ಲ ಅನ್ನೋದು ಸಿಎಂ ಪುತ್ರ ಯತೀಂದ್ರ ಮಾತು ಅಲ್ಲಿ ಹಗರಣ ಆಗಿದೆ ಅದಕ್ಕೆ ಕ್ರಮ ತಗೋತೀವಿ ಅಂತ ಕೂಡ ಅವರು ಹೇಳಿದ್ದಾರೆ ಮತ್ತೆ ಮೂಡ ಕಮಿಷನ್ ಕೂಡ ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ ಸೊ ಹಗರಣ ನಡೆದಿದ್ರೆ ಅದಕ್ಕೆ ಏನು ಕ್ರಮ ತಗೋಬೇಕು ಅದು ಸಂಬಂಧಪಟ್ಟಂತಹ ಮಂತ್ರಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಅದನ್ನ ತೆಗೆದುಕೊಳ್ತಾರೆ ಆದರೆ ಮೂಡ ಹಗರಣವನ್ನ ಬಿಗಿಯಾಗಿ ಹಿಡಿದುಕೊಂಡಿರೋ ಬಿಜೆಪಿ ತನ್ನ ವಾಗ್ದಾಳಿ ಮುಂದುವರಿಸಿದೆ ಇದುವರೆಗಿನ ಶಿಸ್ತು ಕ್ರಮಗಳು ಕೂಡ ಕಣ್ಣೊರೆಸೋ ತಂತ್ರವಷ್ಟೇ ಅಂತಿದ್ದಾರೆ ಬಿಜೆಪಿ ನಾಯಕರು ನಮ್ಮ ಸರ್ಕಾರ ಮಾಡಿದೆ ಅಂತ ಭೈರತಿ ಸುರೇಶ್ ಅವರು ಹೇಳಿರುವ ಕಾರಣಕ್ಕೆ ಅದನ್ನು ಬೇಕಾದ್ರೆ ತನಿಖೆ ಮಾಡಿಸ್ಲಿ ತನಿಖೆಗೆ ಪೂರ್ಣ ಸ್ವಾಗತ ನನ್ನ ಹತ್ರ ಬಂದಿರುವಂಥ ಡಾಕ್ಯುಮೆಂಟನ್ನು ಕೊಡ್ತೀನಿ ತನಿಖೆ ಮಾಡಿ ನೀವು ಮುಖ್ಯಮಂತ್ರಿಗಳ ಉಸ್ತುವಾರಿ ಜಿಲ್ಲೆನಲ್ಲಿ ಇಷ್ಟು ದೊಡ್ಡ ಹಗರಣ ನಡೆದಾಗಲೂ ಕೂಡ ಮುಖ್ಯಮಂತ್ರಿಗಳು ಮೌನವಾಗಿದ್ದಾರೆ ಅಂತಂದ್ರೆ ಇದು ಅವರ ಮನೆಯ ಬಾಗಿಲಲ್ಲಿ ನಡೆದಂಥ ಹಗರಣ ಅವರ ಕುಟುಂಬದ ಸದಸ್ಯರಿಗೆ ಸೈಟ್ ಹಂಚಿಕೆ ಆಗಿದೆ ಎನ್ನುವಂಥದ್ದು ಪ್ರಾಥಮಿಕ ವರದಿಗಳಲ್ಲಿ ಇವತ್ತು ಸ್ಪಷ್ಟ ಆಗ್ತಾ ಇದೆ ಇತ್ತ ಚನ್ನಪಟ್ಟಣದಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ನಾಲ್ಕು ಸಾವಿರ ಕೋಟಿ ಅಕ್ರಮನ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಸಿಎಂ ಗಟ್ಟಿಯಾಗಿದ್ದಾರೆ ಕ್ರಮ ತೆಗೆದುಕೊಳ್ತಾರೆ ಎಂದಿದ್ದಾರೆ ಸಿಎಂ ಯಾಕೆ ಅಕ್ರಮ ಮಾಡ್ತಾರೆ ಅವ್ರದ್ದು ಯಾವ್ದೋ ಆಸ್ತಿ ಹೋಗಿದೆ ಆಲ್ಟರ್ನೇಟಿವ್ ಸೈಟ್ ಕೊಡಬೇಕು ಪ್ರಾವಿಷನ್ ಅಲ್ಲಿ ಕೊಟ್ಟಿದ್ದಾರೆ ಸಿಎಂ ಪತ್ನಿಗೆ ಸೈಟ್ ಕೊಟ್ಟಿರುವುದು ಅನುಪಾತದಲ್ಲೇ ಆದರೆ ಬೆಲೆ ಬದಲಾಗುತ್ತಲ್ಲ ನಗರ ಪ್ರದೇಶದಿಂದ ದೂರದಲ್ಲಿ ಸರ್ಕಾರಕ್ಕೆ ಸೈಟ್ ಕೊಟ್ಟು ನಗರದ ಒಳಗೆ ಬದಲಿ ನಿವೇಶನ ತೆಗೆದುಕೊಳ್ಳುವುದು ಯಾವ ನ್ಯಾಯ ಬೇರೆಯವರಿಗೆ ಅದೇ ರೀತಿ ಕೊಡ್ತಾರಾ ಅನ್ನೋ ಚರ್ಚೆಯಂತೂ ಶುರುವಾಗಿದೆ ಆನಂದ್ ಕೆಎಸ್ ನ್ಯೂಸ್ ಏಟೀನ್ ಮೈಸೂರು ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಜೈಲು ಪಾಲಾಗಿರುವಂತಹ ದರ್ಶನ್ ಮೇಲೆ ರೌಡಿ ಶೀಟ್ ತೆಗೆಯುವುದಕ್ಕೆ ಪೊಲೀಸರು ನಿರ್ಧರಿಸಿದ್ದಾರೆ ಅನ್ನುವಂತಹ ಪ್ರಶ್ನೆ ಮೂಡಿದೆ ಈಗಾಗಲೇ ರೌಡಿ ಶೀಟ್ ತೆಗೆಯುವುದಕ್ಕೆ ಬೇಕಾಗಿ ಹಳೆ ಕೇಸ್ಗಳನ್ನೆಲ್ಲ ರೀ ಓಪನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯೂ ಕೂಡ ಈ ಮಧ್ಯೆ ದರ್ಶನ್ಗೆ ಜೈಲಲ್ಲಿ ರಾಜಾತಿಥ್ಯ ಕೊಡ್ತಾ ಇರುವಂತಹ ಆರೋಪವೂ ಕೂಡ ಕೇಳಿ ಬಂದಿತ್ತು ಇದಕ್ಕೂ ಕೂಡ ಗೃಹ ಸಚಿವರು ಉತ್ತರವನ್ನು ನೀಡಿದ್ದಾರೆ ವರದಿ ನಿಮಗೆ ತೋರಿಸ್ತಿದೆ ಹುಗುರಲ್ಲಿ ಹೋಗೋದಕ್ಕೆ ಕೊಡಲಿ ತಗೊಂಡ್ರು ಅನ್ನೋ ಹಾಗಾಗಿದೆ ದರ್ಶನ್ ಪರಿಸ್ಥಿತಿ ಪ್ರೇಯಸಿ ಮುಂದೆ ಪವರ್ ತೋರಿಸೋದಕ್ಕೆ ಹೋಗಿ ಕಂಬಿ ಹಿಂದೆ ಪರದಾಡ್ತಿದ್ದಾನೆ ಪೊರ್ಕಿ ರೇಣುಕಾಸ್ವಾಮಿ ಕೊಲೆ ಆರೋಪ ಹೊತ್ತ ದರ್ಶನ್ ಗೀಗ ಹಳೆ ಕೇಸ್ಗಳು ಕಂಟಕವಾಗ್ತಿವೆ ದರ್ಶನ್ಗೆ ಹಳೆ ಕೇಸ್ಗಳು ಬೆನ್ನತ್ತಿದ ಬೇತಾಳದಂತಾಗಿವೆ ಮೂರು ಕೇಸ್ಗಳನ್ನ ಮುಂದಿಟ್ಕೊಂಡು ದರ್ಶನ್ ಮೇಲೆ ರೌಡಿಶೀಟ್ ಓಪನ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಪೊಲೀಸರು ಈ ಸಂಬಂಧ ಕೋರ್ಟ್ಗೆ ದಾಖಲೆ ನೀಡಲು ಕೂಡ ಸಿದ್ಧತೆ ನಡೆಸಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ ಮೇಲಿನ ಹಲ್ಲೆ ಸಂಬಂಧ ಎರಡು ಸಾವಿರದ ಹನ್ನೊಂದರ ಸೆಪ್ಟೆಂಬರ್ನಲ್ಲಿ ಕೇಸ್ ದಾಖಲಾಗಿತ್ತು ಪತ್ನಿಗೆ ಸಿಗರೆಟ್ನಿಂದ ಸುಟ್ಟು ಹಲ್ಲೆ ಆರೋಪದ ಮೇಲೆ ವಿಜಯನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ನರಸೀಪುರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದರ್ಶನ್ ವಿರುದ್ಧ ಟಿ ನರಸೀಪುರದಲ್ಲಿ ಕೇಸ್ ದಾಖಲಾಗಿತ್ತು ಫಾರ್ಮ್ ಹೌಸ್ನಲ್ಲಿ ಹೆಬ್ಬಾತು ಸಾಕಿದ್ದ ಆರೋಪದ ಮೇಲೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿ ಕೇಸ್ ದಾಖಲಾಗಿತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದರ್ಶನ್ ವಿರುದ್ಧ ಕೊಲೆ ಬೆದರಿಕೆ ಕೇಸ್ ಕೂಡ ದಾಖಲಾಗಿದೆ ದರ್ಶನ್ ಸಾಕುನಾಯಿ ವಿಚಾರವಾಗಿ ನಡೆದ ಗಲಾಟೆ ಸಂಬಂಧ ಅಮಿತಾಬ್ ಜಿಂದಾಲ್ ದೂರು ನೀಡಿದ್ರು ಈ ಸಂಬಂಧ ಆರ್ ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ ಪ್ರಕರಣವನ್ನ ಸಾಧ್ಯವಾದಷ್ಟು ಬೇಗ ಇತ್ಯರ್ಥಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಕೇಸ್ ಶಿಫ್ಟ್ ಮಾಡೋ ಸಾಧ್ಯತೆ ಇದ್ದು ಚಾರ್ಜ್ ಶೀಟ್ ಸಲ್ಲಿಕೆಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ತಯಾರಿ ನಡೆಸಿದ್ದಾರೆ ದರ್ಶನ್ಗೆ ಜೈಲಲ್ಲಿ ವಿಶೇಷ ಸತ್ಕಾರ ನೀಡಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಿದೆ ಈ ಬಗ್ಗೆ ರಿಯಾಕ್ಷನ್ ಕೊಟ್ಟ ಪರಮೇಶ್ವರ್ ಯಾವುದೇ ವಿಶೇಷ ಸತ್ಕಾರ ಕೊಡ್ತಿಲ್ಲ ಅಂದ್ರು ಮಹಾಜರು ವೇಳೆ ಮನೆಗೆ ಹೋದಾಗ ಮೇಕಪ್ ಮಾಡ್ಕೊಂಡು ಮಿರಮಿರ ಅಂತ ಮಿಂಚಿದ್ದು ಒನ್ ಆರೋಪಿ ಪವಿತ್ರ ಗೌಡ ಲಿಪ್ಸ್ಟಿಕ್ ಹಚ್ಕೊಳ್ಳೋದಕ್ಕೆ ಬಿಟ್ಟ ಮಹಿಳಾ ಪಿಎಸ್ಐ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅಂತ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿದ್ದಾರೆ ಶಿಸ್ತು ಕ್ರಮಗಳು ಅಂತ ಶಿಸ್ತು ಕ್ರಮಗಳು ಅಂತ ಪೊಲೀಸ್ ಇಲಾಖೆಯಲ್ಲಿ ಇರ್ತವೆ ಆ ಶಿಸ್ತು ಕ್ರಮಗಳ ಉಲ್ಲಂಘನೆ ಆದಾಗ ನಾವು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ ಇಲ್ಲದೆ ನೀವೇ ನಮ್ಮನ್ನು ಪ್ರಶ್ನೆ ಮಾಡ್ತೀರಿ ಅದನ್ನು ತಿನ್ನ ಕೊಟ್ಟರು ಇದನ್ನು ತಿನ್ನ ಕೊಟ್ಟರು ಅದನ್ನ ಮಾಡಿದ್ರು ಇದನ್ನ ಮಾಡಿದ್ರು ಅಂತ ವಿಚ್ ಇಸ್ ಲೀಗಲ್ ವಿಚ್ ಇಸ್ ಇಲೀಗಲ್ ಅನ್ನೋದು ಪ್ರಶ್ನೆ ಬರೋದಿಲ್ಲ ಬಟ್ ಡಿಸ್ಮರಿ ಮ್ಯಾಟರ್ಸ್ ಟು ದರ್ಶನ್ ನೋಡಲು ಜೈಲಿಗೆ ಆಪ್ತರ ದಂಡು ನಟ ದರ್ಶನ್ ನೋಡೋದಕ್ಕೆ ಮೊನ್ನೆಯಷ್ಟೇ ವಿನೋದ್ ಪ್ರಭಾಕರ್ ನಿರ್ದೇಶಕ ಪ್ರೇಮ್ ಹಾಗೂ ನಟಿ ರಕ್ಷಿತಾ ಭೇಟಿ ಕೊಟ್ಟಿದ್ರು ಇವತ್ತು ದರ್ಶನ್ ಆಪ್ತ ಧನ್ವೀರ್ ಕೂಡ ದರ್ಶನ್ ಭೇಟಿಯಾದ್ರು ಭೇಟಿ ಬಳಿಕ ಮಾತನಾಡಿ ದರ್ಶನ್ ಬೇಜಾರಿನಲ್ಲಿದ್ದಾರೆ ಹೆಚ್ಚೇನು ಮಾತನಾಡಲಿಲ್ಲ ಅಂದ್ರು ಗೌಡ ಆಪ್ತ ಸ್ನೇಹಿತೆ ಸಮಂತ ಕೂಡ ದರ್ಶನ್ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಹದಿನೈದು ನಿಮಿಷಗಳ ಕಾಲ ದರ್ಶನ್ ಜೊತೆ ಚರ್ಚಿಸಿ ವಾಪಸ್ ಆಗಿದ್ದಾರೆ ಈ ವೇಳೆ ಪವಿತ್ರ ಬಗ್ಗೆ ಸೇರಿದಂತೆ ಹಲವು ಮಾಹಿತಿ ಹಂಚಿಕೊಂಡಿದ್ದಾರೆ ಎನ್ನಲಾಗ್ತಿದೆ ನಿಲ್ತಿಲ್ಲ ದರ್ಶನ್ ಅಭಿಮಾನಿಗಳ ಹುಚ್ಚಾಟ ಕೊಲೆ ಆರೋಪ ಹೊತ್ತು ದರ್ಶನ್ ಜೈಲಿಗೆ ಹೋದ್ರೂ ಅಭಿಮಾನಿಗಳ ಅಂಧಕಾರ ಮಾತ್ರ ಇನ್ನೂ ಹೋಗಿಲ್ಲ ಮಗುವಿನ ಬಟ್ಟೆ ಮೇಲೆ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಕೈದಿ ನಂಬರ್ ಹಾಕಿಸಿ ಫೋಟೋಶೂಟ್ ಮಾಡಿಸಿ ವಿಕೃತಿ ಮೆರೆದಿದ್ದಾರೆ ಇತ್ತ ದರ್ಶನ್ ನೆರವು ಪಡೆದಿದ್ದ ಆಟೋ ಚಾಲಕ ಪರಪನ ಅಗ್ರಹಾರ ಜೈಲಿನ ಬಳಿ ಬಂದು ಕಣ್ಣೀರು ಹಾಕಿದ್ದಾರೆ ತಿಂಗಳಿಗೆ ಒಮ್ಮೆಯಾದ್ರೂ ದರ್ಶನ್ ಅವರನ್ನ ಆಗ್ತಿದೆ ಆದ್ರೀಗ ಭೇಟಿ ಮಾಡಲು ಆಗ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ ಉಚ್ಚ ಅಭಿಮಾನಿ ಅಂತಾರಲ್ಲ ಅಷ್ಟು ದೊಡ್ಡ ಅಭಿಮಾನಿ ನಾವು ಅವ್ರ ಇವಾಗ ಅದಕ್ಕೋಸ್ಕರ ಬಂದಿದ್ದೀವಿ ಸರ್ ಕೊಲೆಗಾರ ಅಂತ ಇನ್ನು ಪ್ರೂ ಆಗಿಲ್ವಲ್ಲ ಸರ್ ಇನ್ನೂ ಟೈಮ್ ಇದೆ ಪ್ರೂ ಆಗೋದು ಕೊಲೆ ಅಕಸ್ಮಾತ್ ಇವ್ರ ಕಡೆಯಿಂದ ಆಗಿದ್ರೆ ಶಿಕ್ಷೆ ಆಗಲಿ ನಾವು ಅದ್ರನ್ನ ನಾವು ಏನು ಮಾಡ್ತಾ ಇಲ್ಲ ಅದಕ್ಕೂ ಅವ್ರ ಕಷ್ಟ ನಾವು ಜೊತೆ ನಿಲ್ತೀವಿ ಸರ್ ಇವಾಗ ಇದಿಷ್ಟು ಇವತ್ತಿನ ದರ್ಶನ್ ಕಥಾ ಹಂದರಗಳು ಲೀಡರ್ ದರ್ಶನ್ ಶೀಘ್ರದಲ್ಲೇ ರೌಡಿ ಶೀಟರ್ ಲಿಸ್ಟ್ ಗೆ ಸೇರ್ತಾನ ಅನ್ನೋದೇ ಈಗಿರುವ ಯಕ್ಷ ಪ್ರಶ್ನೆ ಕನ್ನಡ ಮುಖೇಶ್ ಅಂಬಾನಿ ಹಾಗೂ ನೀತಾ ಅಂಬಾನಿ ಅವರ ಮನೆಯಲ್ಲಿ ಇವತ್ತು ಮದುವೆಯ ಸಂಭ್ರಮ ಕಳೆಗಟ್ಟಿತ್ತು ರಾಧಿಕಾ ಮದುವೆಗೆ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ ಇವತ್ತು ಅಂಬಾನಿ ಕುಟುಂಬ ಐವತ್ತು ಬಡ ಜೋಡಿಯ ಸಾಮೂಹಿಕ ವಿವಾಹವನ್ನ ಮಾಡಿಸಿದ್ದಾರೆ ನವ ಜೋಡಿಗೆ ಚಿನ್ನ ಬೆಳ್ಳಿ ಜೊತೆಗೆ ದೊಡ್ಡ ಉಡುಗೊರೆಯನ್ನು ಕೂಡ ಕೊಟ್ಟು ಅವರಿಗೆ ಗೌರವವನ್ನು ಮತ್ತು ಅವರ ವಿವಾಹ ಜೀವನ ಚೆನ್ನಾಗಿರಲಿ ಅನ್ನುವಂತಹ ಶುಭ ಹಾರೈಕೆಯನ್ನು ಮಾಡಿದ್ದಾರೆ ದೇಶದ ಖ್ಯಾತ ಉದ್ಯಮಿ ಸಮಾಜ ಸೇವೆಯಲ್ಲಿ ಸದಾ ಮೊದಲಿಗರು ಮುಖೇಶ್ ಅಂಬಾನಿ ಕುಟುಂಬ ಅಂಬಾನಿ ಕುಟುಂಬದಲ್ಲಿ ಈಗ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಮದುವೆ ಸಮಾರಂಭ ನಡೆಯುತ್ತಿದೆ ಜುಲೈ ಹನ್ನೆರಡಕ್ಕೆ ಈ ಅದ್ಧೂರಿ ಮದುವೆಗೆ ಎಲ್ಲಾ ಸಿದ್ಧತೆಗಳು ಆಗ್ತಿದೆ ಇದರ ಜೊತೆಗೆ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಬಡ ಕುಟುಂಬದ ಐವತ್ತು ನವ ಜೋಡಿಗಳಿಗೆ ಇವತ್ತು ಸಾಮೂಹಿಕ ವಿವಾಹ ನಡೆಸಿ ಶುಭ ಹಾರೈಸಿದರು ಮಹಾರಾಷ್ಟ್ರದ ಪಾಲ್ಘರ್ನಲ್ಲಿ ನೀತಾ ಅಂಬಾನಿ ಮುಖೇಶ್ ಅಂಬಾನಿ ಕುಟುಂಬ ಸಾಮೂಹಿಕ ವಿವಾಹದಲ್ಲಿ ಭಾಗಿಯಾಗಿತ್ತು ನೂರಕ್ಕೂ ಹೆಚ್ಚು ಜೋಡಿಗಳಿಗೆ ರೇಷ್ಮೆ ಸೀರೆ ರೇಷ್ಮೆ ವಸ್ತ್ರ ಚಿನ್ನದ ತಾಳಿ ಬೆಳ್ಳಿ ಕಾಲುಂಗುರವನ್ನು ನೀಡಿ ಮದುವೆ ಮಾಡಿಸಿದರು ಇಶಾ ಅಂಬಾನಿ ಆಕಾಶ್ ಅಂಬಾನಿ ದಂಪತಿಗಳು ನವ ವಧುವರರಿಗೆ ಉಡುಗೊರೆ ನೀಡಿದರು ಹತ್ತಕ್ಕೂ ಹೆಚ್ಚು ಅರ್ಚಕರ ತಂಡ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸಿದರು ಐವತ್ತು ನವಜೋಡಿಗಳ ವಿವಾಹ ಆಗ್ತಿದ್ದಂತೆ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಆರ್ಥಿಕವಾಗಿ ಧನ ಸಹಾಯವನ್ನು ಮಾಡಿದ್ರು ಮದುವೆಯಾದ ನೂತನ ವಧುವರರು ಅಂಬಾನಿ ಕುಟುಂಬ ನಮ್ಮ ಮದುವೆ ಮಾಡಿದ್ದು ನಮ್ಮ ಸೌಭಾಗ್ಯ ಅಂತ ನೀತಾ ಅಂಬಾನಿ ಮಾತನಾಡಿ ಇವರು ನನ್ನ ಮಕ್ಕಳೇ ನಾನು ಇವರಿಗೆ ತಾಯಿ ಅಂದ್ರು क्या कह सकते इतनी खुशी हो रही है क्या कभी सपने भी, भी नहीं देखा कि इतने बड़े आदमी के साथ हम उधर रहेंगे हमको आशीर्वाद मिलेगा उनका ऐसा कभी सोचा ही नहीं था सपना भी नहीं देखा था ऐसा क्या मैं बातों में बया ही नहीं कर सकती इतनी खुशी मैं हाँ उन्होंने आशीर्वाद भी दिया हमारे से बातें भी की और बहुत अच्छे से उन्होंने हमारे साथ एक किया और क्या बोले? भगवान जैसे आई है हमारे विवाहित तो जोड़ियों को देखकर बहुत ही आनंद हो रहा है आ, मैं एक माँ हूँ और आ, माँ को जितनी खुशी होती है अपने बच्चों की शादी देखकर वही आनंद आज मुझे आ रहा है अभी आज से हमारे बच्चे अनंत और राधिका के शुभ लग्न की सब उत्सवें शुरू हो रहे हैं। और ये शुभ कार्य करने, करने के लिए मेरा सौभाग्य है बस ये बच्चों को सबको देख कर खूब आनंद हो रहा है अब उनका उनका जीवन सुखमय हो यही इच्छा है भगवान से यही प्रार्थना है के आशीर्वाद जो उन्न नीता अंबानी कुटुब नूतन वधुर के भर्जरी ऊटद व्यवस्थे ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಯೋಜನೆಗಳ ಫಲಾನುಭವಿಗಳಿಗೆ ಶಾಕ್ ಕೊಡೋದಕ್ಕೆ ಸರ್ಕಾರ ಮುಂದಾಗಿದೆ ಫಲಾನುಭವಿಗಳು ನೀಡಿದ ದಾಖಲೆಗಳ ಇಂಚಿಂಚು ಪರಿಶೀಲನೆಗೆ ಸಿದ್ಧತೆ ನಡೆಸಿದೆ ಸರ್ಕಾರ ರಾಜ್ಯದಲ್ಲಿ ಡೆಂಘಿ ಆರ್ಭಟ ಮುಂದುವರೆದಿತ್ತು ಈವರೆಗೂ ನಾಲ್ಕು ಸಾವಿರದ ಎಂಟುನೂರ ಹದಿನಾಲ್ಕು ಕೇಸ್ ದಾಖಲಾಗಿವೆ ಬೆಂಗಳೂರಿನಲ್ಲೇ ಒಟ್ಟು ಸಾವಿರದ ಒಂಬೈನೂರ ಎರಡು ಪ್ರಕರಣಗಳು ಪತ್ತೆಯಾಗಿವೆ ಹದಿನೈದು ದಿನಕ್ಕೊಮ್ಮೆ ಸಮೀಕ್ಷೆಗೆ ಬಿಬಿಎಂಪಿ ಸೂಚನೆ ಕೊಟ್ಟಿದೆ ಕೋಶೆ ಅಪಘಾತ ಪ್ರಕರಣದ ಬಾಲಾಪರಾಧಿ ತಂದೆ ಹಾಗೂ ಅಜ್ಜನಿಗೆ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ ಬಾಲಾಪರಾಧಿ ರಕ್ಷಣೆಗೆ ಕಾರು ಚಾಲಕನ ಅಪಹರಿಸಿದ್ದ ಆರೋಪದ ಮೇಲೆ ಇಬ್ಬರನ್ನು ಅರೆಸ್ಟ್ ಮಾಡಲಾಗಿತ್ತು ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ ನೈನ್ ಈಗ ಪ್ರಸಾರವಾಗುತ್ತೆ ನೋಡ್ತಾ ಇರಿ